ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತು ನಮ್ಮ ಹಳ್ಳಿ ಸೈಡ್ ಮಾಡುವಂತಹ ಹುಳಿ ಅನ್ನ. ಇದನ್ನು ಮಾಡಲು ಬೇಕಾಗುವಂಥ ಸಾಮಗ್ರಿಗಳು, ನಾನಿಲ್ಲಿ ಒಂದೆರಡು ದಪ್ಪ ಈರುಳ್ಳಿನ ಈ ರೀತಿ ಹೆಚ್ಕೊಂಡಿದ್ದೀನಿ. ಒಂದು 4 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದೆರಡು ತೊಗೊಂಡಿದ್ದೀನಿ, ಚೆಚ್ಕೊಂಡು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ, ಶೇಂಗಾ, ಕಡಲೆಬೇಳೆ, ಬೆಲ್ಲ. ಇದು ಮೇಯ್ನ್ ಇಂಗ್ರೀಡಿಯೆಂಟು ಸಾಂಬಾರದ ಪುಡಿ. ಸಾಂಬಾರದ ಪುಡಿ ತೊಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು ಇದಕ್ಕೆ. ಎಣ್ಣೆನೂ ಜಾಸ್ತಿ ಇರಬೇಕು, ಬೆಳ್ಳುಳ್ಳಿ ಏನು ಸ್ವಲ್ಪ ಜಾಸ್ತಿ ಇರಬೇಕು, ಆವಾಗಲೇ ಇದು ಚೆನ್ನಾಗಿ ಬರೋದು. ಫ್ರೆಂಡ್ಸ್, ಬೇರೆ ಚಿತ್ರಾನ್ನ ಎಲ್ಲ ನೋಡಿರ್ತೀವಿ, ಆದರೆ ಈ ಚಿತ್ರಾನ್ನ ಆ ಚಿತ್ರಾನ್ನಗಳಿನ ಟೇಸ್ಟಲ್ಲಿ ಸೂಪರಾಗಿರುತ್ತೆ. ಈಗ ಶೇಂಗಾ ಹಾಕ್ತಾಯಿದ್ದೀನಿ. ಶೇಂಗಾ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಮೊದಲೆಲ್ಲ ನಮ್ಮ ಹಳ್ಳೀಲಿ ಯಾವ ಶೇಂಗನೂ ಇಲ್ಲ, ಕಡಲೆಬೇಳೆನೂ ಇಲ್ಲ, ಬರೀ ಹಂಗೇ ಮಾಡೋರು. ಆದ್ರೂ ತುಂಬ ಚೆನ್ನಾಗಿರೋದು ಚಿತ್ರಾನ್ನ, ತುಂಬ ಟೇಸ್ಟಾಗಿರೋ ಅಂಥ ಚಿತ್ರಾನ್ನ ಇದು. ಇವಾಗ ಶೇಂಗಾ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಕಡಲೆಬೇಳೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಆಗುತ್ತೆ ಫ್ರೆಂಡ್ಸ್ ಇದು, ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಕಡಲೆಬೇಳೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನ ಎತ್ತಿಟ್ಕೊಳ್ಳೋದು ಬೇಡ, ಫ್ರೈ ಆಗಿದೆ. ಇವಾಗ ನಾನು ಫ್ರೈ ಆದಮೇಲೆ ತೊಗೊಂಡಿರೋಂಥ ಸಾಸಿವೆ ಜೀರಿಗೆ ಸೇರಿಸ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಇದೇ ಟೈಮಲ್ಲಿ ನಾನು ಬೆಳ್ಳುಳ್ಳಿ ಚಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಮನೆಯಲ್ಲಿ ಹಳ್ಳಿ ಕಡೆ ಎಲ್ಲ ಕೆಲ್ಸಕ್ಕೆ ಬರೋರೆಲ್ಲ ಅವರಿಗೆಲ್ಲ ಇದನ್ನು ಮಾಡಿಕೊಡೋರು ಅವಾಗ. ಇವಾಗ ಇದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಬೇಕು ಇದನ್ನು, ಈರುಳ್ಳಿನ. ಟೇಸ್ಟ್ ಮಾತ್ರ ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಇವಾಗ ಆಗಿದೆ. ಈಗ ಉಪ್ಪು ಸೇರಿಸ್ತಾ ಇದ್ದೀನಿ ನಾನು. ಹಸಿ ವಾಸನೆ ಎಲ್ಲ ಹೋಗಿದೆ ಈರುಳ್ಳಿ. ಈಗ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ಹಳ್ಳಿ ಕಡೆ ನಿಂಬೆಹಣ್ಣಿನ ಚಿತ್ರಾನ್ನ ಮತ್ತು ಎಳ್ಳಿಕಾಯಿ ಚಿತ್ರಾನ್ನ ಏನು ಮಾಡ್ತಾಯಿರಲಿಲ್ಲ. ಇದೇ ಚಿತ್ರಾನ್ನ ಅಂದರೆ ಹುಣ್ಸೆಹಣ್ಣಿನ ಚಿತ್ರಾನ್ನನೇ ಮಾಡ್ತಿದ್ದು. ಅಲ್ಲಿ ಕಾಯಿನೂ ಸಹ ಸೇರಿಸೋರು. ನಾನಿಲ್ಲಿ ಕಾಯಿ ಸೇರಿಸಿಲ್ಲ. ಕಾಯಿ ಸೇರಿಸಿದ್ರೆ ಈ ಗೊಜ್ಜು ತುಂಬ ದಿನ ಇರಲ್ಲ, ಹಿಂಗೆ ಇದ್ದರೆ ಒಂದೆರಡು ದಿನ ಇಟ್ಕೊಬೋದು. ನೋಡಿ ಈಗ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು ಹುಣ್ಸೆಹಣ್ಣು. ಹುಣ್ಸೆಹಣ್ಣ ಸೇರಿಸ್ತಾ ಇದ್ದೀನಿ. ಹುಣ್ಸೆಹಣ್ಣು ಈ ರೀತಿ ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಹುಣ್ಸೆಹಣ್ಣು ಅದರೊಳಗೆ ಚೆನ್ನಾಗಿ ಕುದಿಬೇಕು. ನಾನು ಮೊದಲೇ ಹುಣ್ಸೆಹಣ್ಣಿಗೆ ಬಿಸಿನೀರು ಹಾಕಿ ನೆನೆಸಿಟ್ಕೊಂಡಿದ್ದೆ. ಈ ಟೈಮಲ್ಲಿ ನಾನಿಲ್ಲಿ ಬೆಲ್ಲ ಸೇರಿಸ್ತಾ ಇದ್ದೀನಿ. ಹುಳಿ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಸೇರಿಸಿ ಈ ರೀತಿ ಚೆನ್ನಾಗಿ ಹುಣ್ಸೆಹಣ್ಣು ಆ ಒಗ್ಗರಣೆ ಒಳಗಡೆ ಚೆನ್ನಾಗಿ ಕುದಿಬೇಕು, ಕುದಿಸ್ಕೊಬೇಕು. ನೋಡಿ ಇವಾಗ ಕುದೀತಾ ಇದೆ.
ಅವಾಗೆಲ್ಲ ಹಳ್ಳಿ ಸೈಡು ಈ ಚಿತ್ರಾನ್ನ ಬಂದವ್ರಿಗೆ ಏನು ಮಾಡ್ತೀರಾ ಅಂದರೆ ಚಿತ್ರಾನ್ನ ಅಂತಲೇ ಹೇಳೋರು ಫ್ರೆಂಡ್ಸ್. ಅಷ್ಟು ಚೆನ್ನಾಗಿರೋದು ಟೇಸ್ಟು, ಎಷ್ಟು ತಿಂದರೂ ಮತ್ತೆ ತಿನ್ನಬೇಕು ಅನ್ಸೋಂಥ ಚಿತ್ರಾನ್ನ ಇದು. ನೋಡಿ ಇವಾಗ ಕುದೀತಾ ಇದೆ. ನಾನೀಗ ಅರಿಶಿನ ಸೇರಿಸ್ತಾ ಇದ್ದೀನಿ. ಈ ಅರಿಶಿನ ಸೇರಿಸಿದ ಮೇಲೇ ಆ ಬೆಲ್ಲ ಹುಣ್ಸೆಹಣ್ಣಿಗೆ ಸ್ಮೆಲ್ ಸ್ಟಾರ್ಟ್ ಆಗುತ್ತಲ್ಲ, ಆ ಸ್ಮೆಲ್ ನೋಡಿದ್ರೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕುದಿಸ್ಕೊಬೇಕು ಹುಣ್ಸೆಹಣ್ಣು, ಅದೇ ಇದು ಮೇಯ್ನ್ ಇದಕ್ಕೆ ಚಿತ್ರಾನ್ನದ ಗೊಜ್ಜಿಂದು ಸೀಕ್ರೆಟು. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಏನಂತಂದರೆ ಸಾಂಬಾರದ ಪುಡಿ. ನಾವು ಇದಕ್ಕೆ ಸಾಂಬಾರದ ಪುಡಿ ಸೇರಿಸಲೇಬೇಕು. ಕಾಯಿನೂ ಸಹ ಈ ಟೈಮಲ್ಲಿ ಸ್ವಲ್ಪ ಸೇರಿಸ್ತಾರೆ, ನಾನು ಕಾಯಿ ಸೇರಿಸಿಲ್ಲ. ಸೇರಿಸಿದ್ರೆ ಹಾಳಾಗುತ್ತೆ, ಇಟ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಸೇರಿಸಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಹಿಂಗೆ ಆದರೆ ಒಂದು 2 ದಿನ 3 ದಿನ ಈ ಗೊಜ್ಜನ್ನ ಇಟ್ಕೊಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಸಾಂಬಾರು ಪುಡಿ ಹಾಕಿದ್ಮೇಲೆ. ಸಾಂಬಾರು ಪುಡಿ ಹಾಕಿದ್ಮೇಲಂತೂ ಸ್ಮೆಲ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದಕ್ಕೆ. ಇವಾಗ ಆಗಿದೆ. ಈಗ ನೋಡಿ ಆವಾಗಲೇ ಹುರ್ಕೊಂಡಿರೋಂಥ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಮತ್ತು ಲಾಸ್ಟಲ್ಲಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಎಲ್ಲದನ್ನು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಚಿತ್ರಾನ್ನ. ಎಲ್ಲರೂ ನಾವು ತೊಗೊಂಡೋಗೋದಕ್ಕೆ ಒನ್ ಟೈಮ್ ಈಗ ಟ್ರಿಪ್ ಹೋಗ್ತಿದ್ದೀವಿ ಅಂತಂದರೆ ತೊಗೊಂಡೋಗೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಬೇರೆ ಚಿತ್ರಾನ್ನ ಥರ ಅಲ್ಲ ಇದು. ಇವಾಗ ಆಗಿದೆ, ಫ್ಲೇಮ್ ಕಡಿಮೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ನೀವು ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.